ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಇಂದು ಹರಿಹರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಾರಿಟಿ ಟ್ರಸ್ಟ್ ನಾಡಚೇತನ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಹರಿಹರ ನಗರದ ಹೆಮ್ಮೆಯ ಪುತ್ರ ಬಿ ಬಸವಲಿಂಗಪ್ಪನವರ ಶತಮಾನೋತ್ಸವ ಅಂಗವಾಗಿ ಸಂಸ್ಥೆಯ ಆಶ್ರಯದಲ್ಲಿ ನಡೆಯುತ್ತಿರುವ ಶಾಲಾ ಕಾಲೇಜ್ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕಗಳ ವಿತರಣಾ ಕಾರ್ಯಕ್ರಮ ಬೆಳಗ್ಗೆ 10 ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲೇಜ್ ಆವರಣ, 4ನೇ ಮುಖ್ಯ ರಸ್ತೆ, ಜೆಸಿ ಬಡಾವಣೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎನ್ ರಮೇಶ್, ಅಧ್ಯಕ್ಷರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಚಾರಿಟಿ ಟ್ರಸ್ಟ್, ಪ್ರಾಸ್ತಾವಿಕ ನುಡಿಗಳನ್ನು ಎಫ್ಎಚ್ ಜಕ್ಕಪ್ಪನವರು, ಸಂಸ್ಥಾಪಕರು ಹಾಗೂ ಟ್ರಸ್ಟಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಚಾರಿಟಿ ಟ್ರಸ್ಟ್ ಹಾಗೂ ಮಾಜಿ ಉಪಾಧ್ಯಕ್ಷ, ಡಾಕ್ಟರ್ ಅಂಬೇಡ್ಕರ್ ಪ್ರತಿಷ್ಠಾನ ಸಮಿತಿ ಇವರಿಗೆ ಭಾರತ ಸರ್ಕಾರದ ರಾಜ್ಯ ಸರ್ಕಾರದಿಂದ 2025 ಸಾಲಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕಾರರು ಗೌರವಿದ್ದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಬಿಪಿ ಹರೀಶ್, ಶಾಸಕರು, ಹರಿಹರ ಕ್ಷೇತ್ರ, ಸನ್ಮಾನ ಶ್ರೀ ಗಂಗಾಧರ ಸ್ವಾಮಿ, ಜಿಲ್ಲಾಧಿಕಾರಿಗಳು, ದಾವಣಗೆರೆ ಜಿಲ್ಲೆ. ಈ ಸಂದರ್ಭದಲ್ಲಿ ವಿಶೇಷ ಆಹ್ವಾನಿತರಾಗಿ ಎಸ್ ರಾಮಪ್ಪ, ಮಾಜಿ ಶಾಸಕರು, ಹರಿಹರ, ಎನ್ಎಚ್ ಶ್ರೀನಿವಾಸ್, ಕಾಂಗ್ರೆಸ್ ಮುಖಂಡರು ಮತ್ತು ತಾಲೂಕು ಗ್ಯಾರಂಟಿ ಯೋಜನೆ ಸಮಿತಿಯ ಅಧ್ಯಕ್ಷರು, ಮರಿಸ್ವಾಮಿ ಎಚ್ವಿ, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಎಚ್ ಚಂದ್ರಕಾಂತ್, ಕಾರ್ಯದರ್ಶಿಗಳು ವಸಂತ್ ಬಿ ಮುಕ್ಕಣ್ಣನವರು, ಖಜಾಂಚಿಗಳು ಸಚಿವ ವಿ ಕೊಂಡಜ್ಜಿ ಹಾಗೂ ಇನ್ನೂ ಅನೇಕ ಗಣ್ಯರು ಉಪಸ್ಥಿತ ಇದ್ದರು. ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಇವತ್ತು ಹರಿಹರದಲ್ಲಿ ನಾವು ಸ್ಥಾಪನೆ ಮಾಡಿದಂತ ಒಂದು ಸಂಸ್ಥೆ. ಇಲ್ಲಿ ಓದ್ತಿರುವ ಮಕ್ಕಳಿಗೆ ಕೊಡಮಾಡಲ್ಪಟ್ಟಂತ ಪ್ರತಿಷ್ಠಿತ ಅಂಬೇಡ್ಕರ್ ಪ್ರಶಸ್ತಿ ನನ್ಗೆ ಕೊಟ್ರು. ಕೊಡುವಾಗ ಒಂದು ಚಿನ್ನದ ಪದಕ ಕೊಟ್ಟಿದ್ದಾರೆ, 20 ಗ್ರಾಮದ್ದು. ನನ್ನ ಮಗಳು ತಗೊಳಕ್ಕಾಗಲ್ಲ, ನನ್ನ ಹೆಂಡತಿ ತಗೊಳಕ್ಕಾಗಲ್ಲ, ಯಾಕಂದ್ರೆ ಅದ್ರ ಮೇಲೆ ಸರ್ಕಾರದ ಸೀಲ್ ಇದೆ. ನನಗೊಂದು 5 ಲಕ್ಷ ಕೊಟ್ರು ಹಣ. 5 ಲಕ್ಷ ಕೊಟ್ಟ ತಕ್ಷಣ ನಾನು ಹೇಳಿದೆ, ಇದು ನಾನು ನನ್ನ ಹೋರಾಟಕ್ಕೆ ಕೊಟ್ಟಂತ ಪ್ರಶಸ್ತಿ ಇದು. ನನ್ನ ಹೋರಾಟದ ಗುರುಗಳು ಬಸವಲಿಂಗಪ್ಪನವರು. ಬಸವಲಿಂಗಪ್ಪನವ್ರದ್ದು ಹೋದ ವರ್ಷ ಶತಮಾನೋತ್ಸವನ ಆಚರಣೆ ಮಾಡಿದ್ದೇವೆ, ಅಷ್ಟೊಂದು ಅದ್ದೂರಿಯಾಗಿ ಮಾಡಲಿಲ್ಲ. ಅದಕ್ಕೋಸ್ಕರ ನನಗೆ ಬಂದಂತ ಪ್ರಶಸ್ತಿ ಹಣವನ್ನ ನಮ್ಮ ಶಾಲಾ ಕಾಲೇಜಿನಲ್ಲಿ ಓದ್ತಿರುವಂತ ಮಕ್ಕಳಿಗೆ ಬಸವಲಿಂಗಪ್ಪನವರ ನೆನಪಿನಲ್ಲಿ ಶತಮಾನೋತ್ಸವ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಮಕ್ಕಳಿಗೆ ಆ ಉಚಿತವಾದಂತಹ ನೋಟ್ ಪುಸ್ತಕವನ್ನ ಅವರ ಫೋಟೋ ಹಾಕಿ ಮುದ್ರಿಸಿ ಕೊಡ್ಬೇಕು ಅಂತ ಒಂದು ಸಣ್ಣ ಪ್ರಯತ್ನವನ್ನು ಇಲ್ಲಿ ಮಾಡಿದ್ದೇವೆ. ಬಹುಶಃ ಹರಿಹರಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ, ಹರಿಹರಕ್ಕೂ ಬಸವಲಿಂಗಪ್ಪನವರಿಗೆ, ಹರಿಹರಕ್ಕೂ ಕೆ.ಎಚ್. ರಂಗನಾಥ್ ಅವರಿಗೆ, ಹರಿಹರಕ್ಕೂ ದಲಿತ ಚಳವಳಿಯನ್ನು ಹುಟ್ಟಾಕಿದಂತ ಕೃಷ್ಣಪ್ಪನವರಿಗೆ ಬಹಳ ದೊಡ್ಡ ಸಂಬಂಧ ಇದೆ. ಇದನ್ನ ಈ ಮಣ್ಣಿನಲ್ಲಿ ಅದಕ್ಕೆ.